ಖುಷಿಯಾಗಿದೆ
ಏನೋ ದೋಸ್ತ, ಫುಲ್ ಖುಷಿ ಆಗ್ಬಿಟ್ಟಿದ್ಯಾ? ಕಲರ್ ಕಲರ್ ಡ್ರೆಸ್, ಯಾವಾಗ ನೋಡಿದ್ರು ಹಿಂಗೆ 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 ಮಾಡ್ಕೊಂಡು ಓಡಾಡ್ತಿರ್ತೀಯ. ಏನ್ ಕತೆ?
ನನ್ನ ಸ್ಟೈಲು ನನ್ನ ಇಷ್ಟ, ಅದನ್ ಕೇಳ್ತೀನಿ ಯಾವಲೆ.
ಉರ್ಯಾಕತ್ತದ ಇಲ್ಲಿ ನಮಗ.
ಎದಕ್?
ಅಲ್ಲಿ ಈ ನಮ್ಮ ನಮ್ ಫ್ರೆಂಡ್ಸೇ ಬಿಟ್ಬಿಟ್ಟಿದೀಗಪ್ಪ. ನಮ್ ಫ್ರೆಂಡ್ಸ್ ಸರ್ಕಲ್ದಾಗ ತಿರುಗಾಡವಲ್ಲಿ ನೀನ್. ಯಾವಾಗ ನೋಡಿದ್ರು ಒಟ್ಟೊಟ್ಟಿಗೆ ತಿರುಗಾಡ್ತಿದಿ, ಒಬ್ಬೊಬ್ಬನೇ ಓದ್ತಿದಿ, ಒಬ್ಬೊಬ್ಬನೇ ಬರ್ತಿದಿ, ಅದೇನೋ ಯಾರು ಕೂಡ ಗಂಟೆಗಟ್ಲೆ ಮಾತಾಡ್ತಿದಿ. ಸಾಕಾಗ್ಬಿಟ್ಟದ. ಯಾವಾಗ ನೋಡಿದ್ರು ಬಿಜಿ ಬಿಜಿ ಬಿಜಿ, ಸಾಕಾಗ್ಬಿಟ್ಟದ ನೀನು ಫೋನ್ ಹಚ್ಚಿ ಫೋನ್ ಹಚ್ಚಿ.
ಒಚ್ಚಿಕಿಟ್ನ ನಾ ನಿನಗೆ?
ಹೊಟ್ಟೆ ಉರಿ ಏನಿಲ್ಲ ದೋಸ್ತ, ಯಾಕಂದ್ರೆ ಯಾಕೆ ಬರವಲ್ಲಿ ನಮ್ ಕೂಡ ಓಡಾಡಕ ಅಂತ ನಾನ್ ಕೇಳ್ತಾ ಇದೀನಿ ಅಷ್ಟೇ.
ನನಗೂ ಒಂದು ಹುಡುಗಿ ಬಿದ್ದಾಳೆ.
ಅಲ್ಲಲ್ಲೇ ನಾನು ಮುಕ್ಕಳ ಕುಂಡ ಪಾಕಿಲ್ಲ ಕಂಡಲ್ಲ, ನಿನಗ್ ಯಾವ ಹುಡುಗಿ ಬಿತ್ತಲ?
ಅಲ್ಲಿ ಅದೃಷ್ಟ ಮಾಡಿರ್ಬೇಕಲ್ಲಿ ಅದು.
ಮಚ್ಚದೇನ?
ಅಲ್ಲಿ.
ಎಲ್ಲಿ?
ಅಲ್ಲಿ.
ಎಲ್ಲಿ?
ಅಲ್ಲಿ.
ಎಲ್ಲಿ?
ಮ್ಯಾಗಿಟ್ಟಿದ್ದ.
ಇಂತಿಂತ ಕೋತ್ ನನ್ ಮಕ್ಕಳಿಗೆಲ್ಲ ಹುಡುಗಿ ಬೋತಾರ. 35 ವರ್ಷ ಆಯ್ತು, ಒಂದ್ ಹುಡುಗಿ ಫೋನ್ ನಂಬರ್ ಅಲ್ಲ, ಸ್ಮೈಲು ಕೂಡ ಕೊಟ್ಟಿಲ್ಲ.
ಆ ಅದೃಷ್ಟ ಮಾಡಿರ್ಬೇಕು ಮಗ.
ಇರ್ಲಪ್ಪ, ರಾಜ ಬೆಳೆಸಿದ ಬೆಳೆಸ್ಯಾರ ತಂದೆ ತಾಯಿ, ಮೆರೆದಾಡಕತ್ತಿದ್ ಮೆರೆದಾಡ. ಏನ್ ಮಾಡ್ತದ ನಮ್ಮ ಸಂಸಾರದ ತಾಪತ್ರಗಳು, ನೂರಾರು ಅಡಚಣೆಗಳು.
ನನ್ ತಾಯಿ ಗೂಳಿ ತರ ಬಿಟ್ಟಾರ ಗೂಳಿ.
ನಮ್ಮನ್ನೇನೋ ಕೋಳಿ ತರ ಬೆಳೆಸ್ಯಾರ, ಕೋಳಿ ತರನ ಬೆಳೆಸಿದ್ಲು. ಆದ್ರ ನಾವ್ ತಂದೆ ತಾಯಿಗೆ ದುಡ್ದು ಹಾಕಕತ್ತೀವಿ.
ನಾವನ ಇಲ್ಲ, ನಾವೇನ ತಿಪ್ಪೆ ಮತ್ ಬಾಯಿಗೆ ಬರ್ತೇವೆ.
ಇರ್ಲಪ್ಪ, ಇರ್ಲಿ ಇರ್ಲಿ, ಸರಿ ಬಿಡು, ಹೋಗ್ಲಿ ಬಿಡು. ನಮ್ ಕೂಡ ಯಾಕೆ ಕಲೆವಲ್ಲಿ ಅದಾದ್ರೆ ಹೇಳು.
ನಾನು
ಯಾರ ಹುಡುಗಿ ಅದು ಹೋಗ್ಲಿ, ಯಾರ ಹುಡುಗಿ ಹಂಗಂದ್ರ?
ಬಾ ತೋರ್ಸ್ತೀನಿ.
ಬೇಡಪ್ಪ ಅಪ್ಪ, ಎಲ್ಲನ್ ಕರ್ಕೊಂಡೋಗಿ ಯಾರನ್ನ ತೋರ್ಸಿ.
ಇಲ್ಲ.
ಎಲ್ಲಿ ಎಲ್ಲಿ?
ಇಲ್ಲ.
ಅದು ಹೋಗ್ಲಿ, ಆ ಮನೆ ಹುಡುಗಿ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಮನಿ?
ನಿನ್ಗೆ ಯಾಕೆ ಬೇಕು?
ಒಲೆ.
ನನ್ನ ಹುಡುಗಿ ನಾನು ಇಷ್ಟ.
ನಿಮ್ ಹುಡುಗಿನೋ ಮರಾಯ, ತೋರ್ಸನ ತೋರ್ಸು.
ಯಾಕೆ?
ಕರ್ರಗಿದಾಳ ಬೆಳಗಿದಾಳ?
ನನ್ನ ಹುಡುಗಿ ನಾನು ಇಷ್ಟಲೇ, ಅದಕ್ಕೆ ಯಾಕೆ ನೀವಲೇ ನೀನು?
ನೋಡ್ತಮ್ಮ, ಈ ವಯಸ್ಸಿನಾಗ ನಿನಗ ಕರ್ರನ ಹುಡುಗಿ ಕೂಡ ಸುಂದ್ರಿ ತರ ಕಾಣಿಸ್ತಾಳ, ತಿಳ್ಕ ಸ್ವಲ್ಪ.
ಅಕ್ಕಿ ಹಂಗಾರಿಲ್ಲಕ.
ಹ.
ನನಗ ಅಕ್ಕಿ ಇರೋದು ಸಾಕು.
ಕರೆಕ್ಟ್ ಅದ ಬಿಡು.
ಹ್ಮ್.
ಏನ್ ಮಾಡಕ್ ಆಗಲ್ಲ, ಪ್ರೀತಿಗೆ ಕಣ್ಣಿಲ್ಲ.
ಪ್ರೀತಿ ಕಣ್ಣಿಲ್ಲ.
ಹಾ.
ಆದ್ರ ಅದಾದ ಮನ್ಸಲೇ.
ಏನ? ಮನಸ್ಸು ನಾಯಿಗನ ಇರ್ತದ, ನಾಯಿಗನ ತಿಳ್ಕ. ಲೇ, ಪ್ರೀತಿ ಅಂದ್ರೆ ಹೆಂಗಿರ್ಬೇಕು? ಹೃದಯದಲ್ಲಿ ಅದು ಹಾಗೆ ಅಚ್ಚೆಯಾಗಿ ಅಜರಾಮರವಾಗಿ ಉಳಿಬೇಕು.
ನಿನಗ ಆ ಅನುಭವ ಇಲ್ಲ ಬಿಡು.
ಆದ್ರೂ ಒಂದ್ ಮಾತು ಹೇಳ್ತೀನಿ ದೋಸ್ತ.
ಏನ್ಲಿ?
ಹೆಂಗಂದ್ರು ಸ್ವಲ್ಪ ನೋಡಿ ಮಾಡಿ ಸ್ವಲ್ಪ ತಿಳ್ಕೊಂಡು ಲವ್ ಮಾಡಿದ್ರೆ ಒಳ್ಳೇದ್ ಅನಸ್ತದ, ಯಾಕಂದ್ರ
ಇಲ್ಲೇ ನೀವು ಮೆರೆದಾಡ್ರಿ, ಆದ್ರ ಅವಾಗ ಮೆರೆದಾಡಿಲ್ಲ. ಈಗ ಆದಲ್ಲ ರಮೇಶ್.
ನಿಮ್ಮದಾದ ಆದ್ರ
ಆದ್ರ ಉರ್ಕೋದು ಬಾಳ ಅಲ್ಲ.
ಹುರ್ಕಳದೇನ್ ಹುರ್ಕೊಂಡಿಲ್ಲ ದೋಸ್ತ, ಸಂತೋಷ ಬರ್ತದ. ಯಾಕಂದ್ರ ನಾನ್ ಲವ್ ಮಾಡ್ಲಕ್ಕನ ನಮ್ ದೋಸ್ತ ಲವ್ ಮಾಡಕತ್ತಾನ. ಮಾಡ, ಮಜಾ ಮಾಡ.
ನನಗ್ ಗೊತ್ತದ.
ಏ, ಇಲ್ಲ ನೋಡು.
ಉರ್ಕದ ನನಗ್ ಗೊತ್ತದ.
ಏ ಇಲ್ಲ ದೋಸ್ತ, ಹಂಗೇನಿಲ್ಲ. ಯಾಕಂದ್ರ ನನ್ ಫುಲ್ ಸಪೋರ್ಟ್ ಆದ್ಲಿ. ನಾವು ಒಂದೇ ಹುಡುಗಿನ ಎಬ್ಸಂಬಾಲೆ ಎಲ್ಲ ಎಬ್ಸಂಬ ಬಿಡ್ಲಿ. ಬಂದದಾಗ ಎಷ್ಟು ಮಂದಿ ಬರ್ತಾರ?
ನಮಸ್ಕಾರ.
ಯಾಕ?
ಬ್ಯಾಡ, ನಮ್ಮ ಹುಡುಗಿ ನಮ್ಮ ಇಷ್ಟ.
ಅಲ್ಲಲ್ಲಿ ನಿಮ್ಮಿಷ್ಟ ಪ್ರಕಾರ.
ಕೈ ಹಾಕಕ್ ಬರ್ತಾ ಅಲ್ಲಿ?
ಏ, ಕೈ ಹಾಕಕ್ಕಿಲ್ಲ, ಒಂದ್ ಮಾಡಕ್ ಬರಕತ್ತೀನಿ.
ನೀ ದೋಸ್ತ ನೀನು.
ಏ, ಪ್ರಾಣ ಪ್ರಾಣ ಕೊಡ್ತನೋ.
ಬ್ಯಾಡ್ಲಿ ಅಪ್ಪ.
ಯಾಕ?
ಬ್ಯಾಡ.
ಏ, ಇರ್ಲಾ ಈ ದೋಸ್ತಿ ಬಗ್ಗೆನೆ.
ಆಯ್ತ್ಲೆ.
ಅದಕ್ಕೆ ಕಣ ಹೇಳೋದು, ಹುಡುಗಿರ್ ಬಂದ ಮೇಲೆ ಕುಚ್ಚುಕ್ಕು ಪ್ರಾಣ ಪ್ರಾಣ ಕೂಡ ದೋಸ್ತಿನೇ ಮರ್ತು ಬಿಟ್ಟಲ್ಲ. ಓ ಗೆಳೆಯ, ಜೀವದ್ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ, ನಂದು ಪ್ರೀತಿ ಜಾಸ್ತಿ ಕಣೋ. ಜಾತ್ರೆಯಲ್ಲಿ ನಿನಗ ಪಾನಿಪೂರಿ ಕೊಡಿಸಿ, ವಡಪಾವು ಮಿರ್ಚಿ ಬಜಿನು ತಿನ್ನಿಸಿ, ನನಗಾಗಿ ಎಲ್ಲ ನಿನಗೇನು ಇಲ್ಲ. ಗೆಳೆಯ ಗೆಳೆಯ ಗೆಳೆಯ, ಒಬ್ಬನೇ ಪ್ರೀತಿಯ ಮಾಡಿದ್ರೆ ಹೆಂಗಯ್ಯ? ನಾನುವೇ ಮನುಷ್ಯನು ಒಸಿ, ನನಗೂನು ಪ್ರೀತಿ ಉಳ್ಸಯ್ಯ.
ರಪ ರಪ. ನನ್ನ ಹುಡುಗಿ ಬರ್ತಾಳ ಅಲ್ಲಿ. ಬಾ ನೀನು.